ನನ್ನ ಹೃದಯ ಬಂದವರೇ, ರಾತ್ರಿ ಹನ್ನೊಂದು ಗಂಟೆಗೆ ಹಾಸ್ಪಿಟ್ಲಿಗೆ ಹೋಗಿದ್ದು. ಸೀತಾ ಮೈಕೈ ನೋವು, ಲೈಟಾಗಿ ಜ್ವರ ಆಗಿತ್ತಂತ. ಸಿಸ್ಟರ್ ಮಾತ್ರೆ ಕೊಟ್ಟರು, ಏನಾಗಲ್ಲ ಊಟ ಮಾಡಿ, ಬೆಳಗ್ಗೆಯಿಂದ ಊಟ ಮಾಡಿಲ್ವ ಸುಸ್ತಾಗಿರುತ್ತಂತ. ಸರಿ ಹಾಗೆ ಊಟ ಮಾಡ್ಕೊಂಡು ಮಾತ್ರೆ ನುಂಗೋಣ ಅಂತ ಫ್ರೆಂಡ್ಸ್. ಬೆಳಗ್ಗೆಯಿಂದ ಏನು ತಿಂದಿರಲಿಲ್ಲ, ಎಲ್ಲೋಗೋದಂತ ಪ್ಲಾನ್ ಆಗ್ತಿದ್ದು. ಇಷ್ಟೊತ್ತಿಗೆಲ್ಲ ಹನ್ನೊಂದು ಗಂಟೆ ರಾತ್ರಿ ಎಲ್ಲೂ ಹೋಟ್ಲಿಲ್ಲ ಅಂದಾಗ ನಮಗೆ ಒಂದು ಪಟ್ಟಣಂಗೆ ಐಡಿಯಾ ಬಂತು ಅಂತ. ನಮ್ಮ ಕಡೂರು ಜಂಕ್ಷನ್ ರೈಲ್ವೆ ಸ್ಟೇಷನಲ್ಲಿ ಸಿಗುತ್ತೆ ಬಾರಣ, ಇಷ್ಟೊತ್ತಿಗೆ ಇಡ್ಲಿ ಏನಾರು ಸಿಗ್ಬೋದು, ಈ ಬೆಳಗ್ಗೆಯಿಂದ ಊಟ ಮಾಡಿಲ್ಲ ಸುಸ್ತಾಗಿದೆಯಲ್ಲ, ಅಲ್ಲೋಗಿ ಇಡ್ಲಿ ತಿನ್ನೋಣ, ಸ್ವಲ್ಪ ಸುಸ್ತು ಕಡಿಮೆ ಆಗುತ್ತಂದ. ಸರಿ ಬಾರಪ್ಪ ತಮ್ಮ ಹೋಗೋಣ ಅಂತ ಫ್ರೆಂಡ್ಸ್ ಕಡೂರು ಜಂಕ್ಷನ್ ರೈಲ್ವೆ ಸ್ಟೇಷನಿಗೆ ಬಂದೀವಿ. ಫ್ರೆಂಡ್ಸ್, ನೀವು ನಮ್ಮ ಕಡೂರು ಜಂಕ್ಷನ್ ರೈಲ್ವೆ ಸ್ಟೇಷನಲ್ಲಿ ಏನಾದ್ರು ಊಟ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಯಲಿ. ಕೊನೆವರೆಗೂ ಮಿಸ್ ಮಾಡ್ದಂಗೆ ವೀಡಿಯೋ ನೋಡಿ. ಇದರಲ್ಲಿ ಏನೇ ವಿಶೇಷ ವಿಷಯ ಇದ್ದರೂ ನಿಮಗೆ ತಿಳಿಯುತ್ತೆ. ಅರ್ಧ ಅರ್ಧಲ್ಲೇ ನೋಡಿ ಕಟ್ ಮಾಡಿದರೆ ಏನೂ ವಿಷಯ ಗೊತ್ತಾಗಲ್ಲ. ಹಾಗೂ ನಮ್ಮ zero life channel first time ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಕ್ಕದಲ್ಲೇ ಹಾಗೆ ಆಲ್ ಅಂತಿರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಾವು ಹಾಕೋ ವಿಡಿಯೋ ನಿಮಗೆ ತಕ್ಷಣ ಬರುತ್ತೆ. ಹಾಗೂ ಕೊನೆಯವರೆಗೂ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಅಣ್ಣವ್ರ ಹತ್ರ ಏನಿದೆ ಅಂತ ಕೇಳಿದೆ. ಅಣ್ಣವ್ರು ಬಿಸಿ ಇಡ್ಲಿ ಇದೆ, ವಡೆ ಇದೆ ಅಣ್ಣ, ರೈಸ್ ಬಾತ್ ಇದೆ, ಇನ್ನೊಂದು ಎರಡು ಪ್ಲೇಟ್ ಇದೆ ಅಷ್ಟೇ ಅಂದರು. ಎಲ್ಲ ಖಾಲಿಯಾಗಿದೆ, ಲೇಟಾಗಿ ಬಂದಿರಾ ಅಂದರು. ಅಣ್ಣ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಬಂದೆ, ಹೊಟ್ಟೆ ಹಸಿವಾತ ಈಗ, ಅದಕ್ಕೆ ಕರ್ಕೊಂಬಂದೆ ನಮ್ಮ ಹುಡುಗ. ಫ್ರೆಂಡ್ಸ್, ಅಣ್ಣವರು ಎರಡೇ ನಿಮಿಷ ತಗೊಡ್ತೀನಿ ಅಂದರು. ಬಿಸಿ ಇಡ್ಲಿ ಬೇಯ್ತಾ ಇದೆ ಕಾರಣ ಒಂದು ಎರಡೇ ನಿಮಿಷ ತಗೊಡ್ತೀನಿ, ಹಾಗೆ ಒಂದು ವಡೆ ಕೊಡಿ ಅಂತಲೂ ಹೇಳಿದ್ದೀನಿ. ಅಣ್ಣ ಚಟ್ನಿ ಹಾಕಿದರು. ಅಣ್ಣ ಸಾಂಬಾರು ಇಲ್ವ ಅಂತ ಕೇಳಿದೆ, ಸಾಂಬಾರು ಹಾಕ್ಕೊಡ್ತೀನಿ ಅಂತ ಹಾಕ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಈಗ ಹೋಗಿ ಟೇಸ್ಟ್ ನೋಡೋಣ. ನಾನು ಇದೇ ಫಸ್ಟ್ ಟೈಮ್ ತಿಂತಿರೋದು, ಟೇಸ್ಟಾಗಿರುತ್ತೆ ಅಂತ ಗೊತ್ತಿಲ್ಲ, ತಿಂದ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಹುಡುಗಿಗೆ ಎರಡು ವಡೆ ಹೇಳಿದೆ. ಅಣ್ಣ ನಾವು ಊಟ ಮಾಡ್ಕೊಂಬಂದೆ ಬೇಡ ಅಂದ. ನನ್ನ ಜೊತೆ ಕಂಪ್ನಿ ಕೂಡ ಒಬ್ಬನೇ ಊಟ ಮಾಡೋಕ್ಕೆ ಬೇಜಾರಾಗುತ್ತೆ ಅಂದಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ನಮ್ಮ ಹುಡುಗಿಗೂ ಎರಡು ವಡೆ ಹೇಳಿದ್ದೀನಿ ಫ್ರೆಂಡ್ಸ್. ಅದನ್ನು ತಿಂದ್ಬಿಟ್ಟು ಕೊನೆಗೆ ಟೇಸ್ಟಾಗಿರುತ್ತೆ ಅಂತ ಕೇಳಿಬಿಟ್ಟು ಹೇಳ್ತೀನಿ. ನೀವು ಮಿಸ್ ಮಾಡ್ದಂಗೆ ಕೊನೆಯವರೆಗೂ ನೋಡಬೇಕು ಫ್ರೆಂಡ್ಸ್. ಹಾಗೂ ಸಣ್ಣ ಪುಟ್ಟ ತಪ್ಪು ವೀಡಿಯೋದಲ್ಲಾದರೆ ನಿಮ್ಮನೆ ಹುಡುಗ ಅಂತ ಕ್ಷಮಿಸಿ, ಏನೇ ತಪ್ಪಾದರೂ ಕಮೆಂಟ್ ಮಾಡಿ ತಿಳಿಸಿ, ತಿದ್ದುಪಡಿ ಮಾಡ್ಕೊತೀನಿ ಫ್ರೆಂಡ್ಸ್. ಅಣ್ಣವರು ಅರ್ಧಿದ ನೋಟ್ ಕೊಟ್ಟಿದ್ರು, ಅವರಿಗೂ ಗೊತ್ತಾಗಿಲ್ಲ ಅಣ್ಣ ಯಾರೋ ಕೊಟ್ಟೋಗಿದ್ದಾರೆ ಅಂತ.
ಆ ನೀರಿನ ಬಾಟ್ಲಿ. ತಡಿ ತರ್ತೀನಿ ಹೋಗಿ.
ಎರಡು ಇಡ್ಲಿ, ಮೂರು uddinavade ಫ್ರೆಂಡ್ಸ್, ಒಟ್ಟು ಎಂಬತ್ತು ರೂಪಾಯಿ ತಗೊಂಡಿದ್ದಾರೆ.
ಹಾಂ, ಬೇಗ ಬೇಗ ಬಾ, ಬೇಗ ಬಾ.
ಈ ಟೇಸ್ಟಿಗೆ ಆರಾಮಾಗಿ ಕೊಡ್ಬೋದಾ ಇಲ್ವಾ ಅಂತ ಕೊನೆಗೆ ತಿಳಿಸ್ತೀನಿ, ತಿಂದ್ಬಿಟ್ಟು ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಮಿಸ್ ಮಾಡ್ದಂಗೆ.
ಹಾಂ, ಗೂಡ್ಸ್ ಟ್ರೈನ್ ನಿಂತಿತ್ತು ಕಣೋ, ಯಾವುದೋ ಕ್ರಾಸಿಂಗು.
ಫ್ರೆಂಡ್ಸ್, ನೀರು ತರೋದು ಮರ್ತ್ಬಿಟ್ಟು ಅದಕ್ಕೆ ನಮ್ಮ ಹುಡುಗನ ಹತ್ರ ಇಪ್ಪತ್ತು ರೂಪಾಯಿ ಚೇಂಜ್ ಇತ್ತಲ್ಲ, ಅದು ವಾಪಸ್ ಕೊಟ್ಟು ಹೋಗಿ ನೀರು ಇಸ್ಕೊಂಬ ಒಂದು ಲೀಟ್ರ್ ಅಂತೇಳಿ ಕಳಿಸ್ತಾ ಇದ್ದೀನಿ.
ಹೋಗಿ ವಾಪಸ್ ಬಂದ್ಯಾ? ಚೇಂಜ್ ಇಲ್ಲ ಅಂತ ಬೇಗ ಹೋಗ್ಬರಲ್ಲ, ಹೊಟ್ಟೆ ಹಸಿತೈತೆ.
ಕಮ್ಮಿ ಐತೆ.
ಎಷ್ಟೈತೆ?
ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ರೂಪಾಯಿ ಐತೆ.
ಏ, ಹತ್ತು ರೂಪಾಯಿ ಆಯ್ತಾ?
ಹ್ಞೂ.
ಹಂಗಾರೆ ಹಾಂ, ಎಲ್ಲೊಂದು ಹತ್ತು ರೂಪಾಯಿ ಕಾಯಿನ್.
ಫ್ರೆಂಡ್ಸ್, ನೀವು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಮತ್ತು ನಿಮಗೆ ಗೊತ್ತಿರುವವರ ಜೊತೆ ನಮ್ಮ ಕಡೂರು ಜಂಕ್ಷನ್ ರೈಲ್ವೆ ಸ್ಟೇಷನಿಗೆ ಬಂದಾಗ ನೀವು ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೋದು. ನೀವು ಊಟ ಮಾಡಿಲ್ಲ ಅಂದಾಗ ಮತ್ತು ನೀವು ಎಲ್ಲೇ ಹೋದ್ರೂ ಅಷ್ಟೇ ರೈಲ್ವೆ ಸ್ಟೇಷನ್ಗಳಿಗೆ ಊಟ ತಿಂಡಿ ಎಲ್ಲ ಪ್ರತಿಯೊಂದು ಸಿಗುತ್ತೆ. ಹಂಗೆ ಸಿಗಲಿಲ್ಲ ಅಂದರೆ ಏನಾರ ಬಣ್ಣು ಟೀ ಇದ್ದರೂ ಇಸ್ಕೊಂಡು ತಿನ್ನಿ, ತಪ್ಪಿಲ್ಲ. ಟೇಸ್ಟ್ ಹೇಗಿದೆ?
ಟೇಸ್ಟ್ ಮಾತ್ರ ಸಕ್ಕತ್ತಾಗೈತೆ, ತಿಂದು ನೋಡು ಗೊತ್ತಾಗತ್ತೆ ನಿಮಗೆ.
ಫ್ರೆಂಡ್ಸ್, ಈಗ ಶುರು ಮಾಡೋಣ ತಿನ್ನೋಕ್ಕೆ. ಫ್ರೆಂಡ್ಸ್, ಟ್ರೈನಲ್ಲಿ ನೀವು ಪಯಣ ಮಾಡಿಲ್ಲ ಅಂದಾಗ ನಿಮಗೆ ಈ ವಿಷಯ ತಿಳಿದಿರಲ್ಲ. ಯಾಕೆಂದರೆ ಹೊಟ್ಟೆ ಹಸಿವಾದಾಗ ನೀವು ಹೊಸದಾಗಿ ಟ್ರೈನ್ ಹತ್ತಿದ್ದೀರಾ ಅಂಥ ಟೈಮಲ್ಲಿ ತಿಂಡಿ ಊಟ ಏನೂ ಮಾಡಿಲ್ಲ ಅಂದರೆ ಹೆದರ್ಬೇಕಾಗಿಲ್ಲ. ಟ್ರೈನಲ್ಲೇ ಪ್ರತಿಯೊಂದು ಸಿಗುತ್ತೆ. ನೀರು, ಊಟ, ತಿಂಡಿ, ಕಾಫಿ, ಟೀ, ಚರ್ಮುರಿ ಇವೆಲ್ಲ ಸಿಗ್ತವೆ. ಆದರೆ ಫ್ರೆಂಡ್ಸ್, ದುಡ್ಡು ಕೊಟ್ಟು ತಗೊಬೇಕು, ಫ್ರೀಯಾಗಿ ಸಿಗಲ್ಲ. ಇಡ್ಲಿ ಉದ್ದಿನ ವಡೆ ಫ್ರೆಂಡ್ಸ್, ಟೇಸ್ಟು ಸಖತ್ತಾಗಿದೆ, ಸೂಪರಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ನೀವು ಮಿಸ್ ಮಾಡ್ದಂಗೆ ನಮ್ಮ ಕಡೂರು ಜಂಕ್ಷನ್ ರೈಲ್ವೆ ಸ್ಟೇಷನಿಗೆ ಬಂದರೆ ಟ್ರೈ ಮಾಡಿ ನೋಡಿ. ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಎಲ್ಲರಿಗೂ ತಿಳಿಯಲಿ.
ನೀವು ಬಂದು ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾತ್ರ ಚೆನ್ನಾಗಿದೆ.
ಎರಡು ಇಡ್ಲಿ ಮೂರು ವಡೆ ಟೇಸ್ಟಿಗೆ ಎಂಬತ್ತು ರೂಪಾಯಿ ಆರಾಮಾಗಿ ಕೊಡ್ಬೋದು. ಹಾಗೂ ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗೋಣ. Bye friends.